ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗ್ಯಾರಂಟಿ ಯೋಜನೆಗಳಾದ ಏನು ಐದು ಯೋಜನೆಗಳಿತ್ತೋ ಅದರ ಬಗ್ಗೆ ಒಂದು ಸರ್ಕಾರದಿಂದ ಬಂದಿರುವಂಥ ಒಂದು ಲೇಟೆಸ್ಟ್ ಅಪ್ಡೇಟನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಇವಾಗ ಏನು ಸರ್ಕಾರದಿಂದ ಒಂದು ಹೊಸ ಸೂಚನೆ ಏನು ಬಂದಿದೆ ಅಂದರೆ, ಕಾಂಗ್ರೆಸ್ ಪಕ್ಷದವರೇ ಒಂದು ಹೊಸದಾಗಿ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ದಾರೆ. ಯೋಜನೆ ಅಂದರೆ ಯಾರಿಗೆ ಈ ಗ್ಯಾರಂಟಿ ಯೋಜನೆಗಳು ಯಾರ್ಯಾರಿಗೆ ಸಿಗ್ತಾ ಇರಲಿಲ್ವೋ, ಅಂದರೆ ಅಪ್ಲಿಕೇಶನ್ ಹಾಕಿರ್ತಾರೆ, ಕ ಅವ್ರಿಗೇನೋ ಕೆಲವೊಂದು ಪ್ರಾಬ್ಲಮಿಂದ, ಅಂದರೆ ಟೆಕ್ನಿಕಲ್ ಎರರಿಂದನೋ ಇಲ್ಲ ಅವ್ರದ್ದೇ ಒಂದು ಏನು ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಾರೋ ಅದ್ರ ಅದರಲ್ಲೇನೋ ಒಂದು ತಪ್ಪಾಗಿರುತ್ತೆ, ಇಲ್ಲ ಕೆಲವೊಂದು ಮಿಸ್ಟೇಕ್ಸ್ ಇರುತ್ತೆ, ಆಧಾರ್ ಕಾರ್ಡಲ್ಲಿ ಮಿಸ್ಟೇಕ್ಸ್ ಇರುತ್ತೆ, ಇಲ್ಲ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತಾರೆ ಅದರಲ್ಲಿ ಮಿಸ್ಟೇಕ್ಸ್, ಅಂಥವ್ರಿಗೆ ಅಪ್ಲಿಕೇಶನ್ ಹಾಕಿದ್ರೂ ಸಹ ಕೆಲವೊಂದು ಯೋಜನೆಗಳ ಅವರು ಅಲ್ಲಿ ಅನುಕೂಲನ ಪಡ್ಕೊತಾ ಇಲ್ಲ. ಸೊ ಆದ ಕಾರಣ ಇವಾಗ ಏನು ಮಾಡಿದ್ದಾರೆ ಸರ್ಕಾರದವರು ಅಂದರೆ, ಒಂದು ಒಂದು ಎಲ್ಲ ಹಳ್ಳಿ ಹಳ್ಳಿಲೂ ಸಹ ಈ ರೀತಿಯ ಒಂದು ಪಂಚ ಗ್ಯಾರಂಟಿ ಯೋಜನೆಯ ಶಿಬಿರ ಅನ್ನೋದನ್ನು ಒಂದು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಈ ಒಂದು ಶಿಬಿರದಲ್ಲಿ ಏನು ಮಾಡ್ತಾರೆ ಅಂದರೆ, ಯಾರ್ಯಾರಿಗೆ ಪ್ರಾಬ್ಲಮ್ ಇರುತ್ತೆ ಅಂದರೆ ಅಪ್ಲಿಕೇಶನ್ ಹಾಕಿರ್ತಾರೆ. ಇವಾಗ ಗ್ಯಾರಂಟಿ ಯೋಜನೆನೇ ಅಂತ ಎಕ್ಸಾಂಪಲ್ ಇಟ್ಕೊಂಡ್ರೆ ಅಪ್ಲಿಕೇಶನ್ ಹಾಕಿರ್ತಾರೆ, ಆದರೆ ಬಹಳ ಅವ್ರಿಗೆ ತಿಂಗಳಿಂದ ಬರ್ತಾನೆ ಇರೋದಿಲ್ಲ, ಅಂದರೆ ಸ್ಟಾರ್ಟಿಂಗಿಂದನೇ ಅವ್ರಿಗೆ ಹಣ ಬಂದಿರೋದಿಲ್ಲ. ಯಾಕೆ ಅಂದರೆ ಅವ್ರು ಕೊಟ್ಟಿರುವಂಥ ದಾಖಲೆಗಳಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು, ಇಲ್ಲ ರೇಷನ್ ಕಾರ್ಡಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು. ಸೊ ಇಂತಹ ಒಂದು ಜನಗಳಿಗೆ ಅನುಕೂಲ ಆಗಲಿ, ಈ ಗ್ಯಾರಂಟಿ ಯೋಜನೆಗಳು ಸಹ ಅವ್ರಿಗೂ ಸಹ ಸಿಗಲಿ ಅನ್ನೋದಕ್ಕೆ ಈ ರೀತಿಯ ಒಂದು ಪಂಚ ಗ್ಯಾರಂಟಿ ಯೋಜನೆ ಶಿಬಿರವನ್ನು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಹಳ್ಳಿ ಹಳ್ಳಿಲೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ. ಆದರೆ ಇವಾಗ ಫಸ್ಟ್ ಟೈಮು ಬೆಂಗಳೂರಿನಲ್ಲಿ ಪದ್ಮನಾಭನಗರ ಕ್ಷೇತ್ರ ಅಂತ ಇದೆ, ಅಲ್ಲಿರುವಂಥ ಹೊಸಕೆರೆ ಹಳ್ಳಿ ಅನ್ನೋ ಒಂದು ಏರಿಯಾದಲ್ಲಿ ಈಗ ಆಲ್ರೆಡಿ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ರೀತಿಯ ಒಂದು ಶಿಬಿರನ ಅಂದರೆ ಪಂಚ ಗ್ಯಾರಂಟಿ ಯೋಜನೆ ಶಿಬಿರನ ಶನಿವಾರ ಮತ್ತು ಭಾನುವಾರ ಎಲ್ಲ ಕಡೆ ಸ್ಟಾರ್ಟ್ ಮಾಡ್ತೀವಿ ಅಂತ ಇವಾಗ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಮೋದ್ ಶ್ರೀನಿವಾಸ್ ಅವರು ಇವಾಗೇನು ಸ್ಟಾರ್ಟ್ ಮಾಡಿದಾರಲ್ಲ ಇಲ್ಲಿ ಪದ್ಮನಾಭನಗರದಲ್ಲಿ, ಅವರು ಆ ಕ್ಷೇತ್ರದಲ್ಲಿರುವಂಥ ಅಧ್ಯಕ್ಷ ಅಧ್ಯಕ್ಷರು ಇವಾಗ ಹೇಳ್ಕೊಂಡಿದ್ದಾರೆ. ಇದೇ ರೀತಿಯ ಒಂದು ಶಿಬಿರನ ನಾವು ಇನ್ನೂ ಎಂಟು ವಾರ್ಡ್ಗಳಲ್ಲಿ, ಅಂದರೆ ಬೆಂಗಳೂರಿನ ಸುತ್ತಮುತ್ತಲಿರುವ ಎಂಟು ವಾರ್ಡ್ಗಳಲ್ಲೂ ಸಹ ನಾವು ವಿಸ್ತರಿಸ್ತೀವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನೀವು ಕೇಳ್ಬೋದು, ಇದು ಇವಾಗ ಬೆಂಗಳೂರಲ್ಲಿ ಮಾಡಿದ್ದಾರೆ, ನಮ್ಮ ಒಂದು ಹಳ್ಳಿಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅದು ಕೂಡ ಸ್ಟಾರ್ಟ್ ಮಾಡ್ತಾರೆ, ಹಳ್ಳಿ ಹಳ್ಳಿಯಲ್ಲೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಸಹ ಅದು ಕೂಡ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನೀವು ಯಾರು ನಿಮ್ಮ ಒಂದು ಹಳ್ಳಿಗಳಲ್ಲೇ ಈ ರೀತಿಯ ಒಂದು ಶಿಬಿರ ಸ್ಟಾರ್ಟ್ ಆದಾಗ ಖಂಡಿತವಾಗೂ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಅಂದರೆ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಡೀಟೇಲ್ಸನ್ನೆಲ್ಲ ತೊಗೊಂಡೋಗಿ ನೀವು ಅಲ್ಲಿ ಹೋಗಿ ನಿಮ್ಗೆ ಯಾವುದು ಒಂದು ಅಪ್ಲೈ ಮಾಡಬೇಕು, ಇವಾಗ ಯುವ ಯುವ ನಿಧಿ ಯೋಜನೆಗೆ ಅಪ್ಲೈ ಮಾಡಬೇಕಾ, ಮಾಡ್ಬೋದು. ಗೃಹ ಜ್ಯೋತಿದೇನೋ ಪ್ರಾಬ್ಲಮ್ ಆಗಿರುತ್ತೆ, ಕರೆಂಟು ಅಪ್ಲಿಕ್ ಅಪ್ಲಿಕೇಶನ್ ನಿಮಗೆ ಸರಿಯಾಗಿ ಹಾಕೋಕ್ಕಾಗಿರಲ್ಲ, ಇನ್ನೂ ಕಟ್ತಾನೆ ಇರ್ತೀರ ಕರೆಂಟ್ ಬಿಲ್ಲು, ಅಂಥವರು ಸಹ ಹೋಗಿ ಅಪ್ಲೈ ಮಾಡ್ಬೋದು. gruhalakshmi ಆಗಿರ್ಬೋದು. ಈ ರೀತಿಯ ಒಂದು ಶಕ್ತಿ ಯೋಜನೆ ಅಂದರೆ ನಿಮಗೆ ಗೊತ್ತೇ ಇದೆ, ಆಧಾರ್ ಕಾರ್ಡ್ ತೋರಿಸಿದ್ರೆ ನಿಮ್ಗೆ ಫ್ರೀಯಾಗಿ ಸಿಗುತ್ತೆ, ಅದೇನೂ ಪ್ರಾಬ್ಲಮ್ ಆಗಲ್ಲ. ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ ಅಂದರೆ ಸೊ ನೀವು ಇದನ್ನೆಲ್ಲ ಹೋಗಿ ಅಲ್ಲಿ ಕೇಳ್ಕೊಳ್ಳೋದ್ರಿಂದ ನಿಮಗೆ ಖಂಡಿತವಾಗೂ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ತೊಗೊಂಡು ನಿಮಗೆ ಅವರೇ ಅಪ್ಲೈ ಮಾಡಿಕೊಟ್ಟು ಹಣ ಬರೋ ಹಾಗೆ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದವರೇ ಮಾಡಿಕೊಡ್ತಾರೆ. ಸೊ ಇದು ಇವಾಗ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್, ಅಂದರೆ ಪಂಚ ಗ್ಯಾರಂಟಿ ಯೋಜನೆಗಳು ಏನಿತ್ತೋ ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಮತ್ತು ಇನ್ನೊಂದು ಅಪ್ಡೇಟ್ ಏನು ಅಂದರೆ, ಇವಾಗ ಇವಾಗ ಬಸ್ ಚಾರ್ಜನ್ನು ಜಾಸ್ತಿ ಮಾಡಬೇಕು ಅಂತ ಇವಾಗ ಸಾರಿಗೆ ಇಲಾಖೆಯವರು ಮನವಿನ ಮಾಡಿಕೊಂಡಿದ್ದಾರೆ ಸರ್ಕಾರಕ್ಕೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಎಷ್ಟು ಪರ್ಸೆಂಟ್, ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಾಡಿ ಅಂತ ಮನವಿ ಮಾಡಿದ್ದಾರೆ. ನೋಡಬೇಕು, ಈಗ ಆಲ್ರೆಡಿ ಪೆಟ್ರೋಲ್ ದರ ಹೆಚ್ಚಾಗಿದೆ, ಹಾಲಿನ ದರ ಕೂಡ ಹೆಚ್ಚು ಮಾಡಿದ್ರು ಕಳೆದ ತಿಂಗಳಲ್ಲೇ. ನೋಡಬೇಕು ಇವಾಗ ಬಸ್ ಚಾರ್ಜು ಕೂಡ ಇವಾಗ ದರನ ಹೆಚ್ಚಳ ಮಾಡ್ತಾರೋ ಇಲ್ವೋ ಅನ್ನೋದನ್ನು ನಾವು ಇವಾಗ ಕಾದು ನೋಡಬೇಕಾಗಿದೆ. ಏನಾದರೂ ದರ ಹೆಚ್ಚಾಯಿತು ಅಂದರೆ ಖಂಡಿತವಾಗ್ಲೂ ಪುರುಷರಿಗಂತೂ ಹೊರೆ ಬೀಳುತ್ತೆ. ಏನು ಸರ್ಕಾರ ತೀರ್ಮಾನ ತಗೊಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಅಷ್ಟೇ. ಇದಿಷ್ಟು ಇವತ್ತಿಗೆ ಸಂಬಂಧಪಟ್ಟಂಥ ಗ್ಯಾರಂಟಿ ಯೋಜನೆಗಳ ಸಂಬಂಧಪಟ್ಟಂಥ ಒಂದಷ್ಟು ಅಪ್ಡೇಟ್ಗಳು. ನಿಮಗೆ ಈ ಮಾಹಿತಿ ಏನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.